ಮೂರು ಕಂಟೆಸ್ಟೆಂಟ್ಸ್ ನ ಫಿನಾಲೆವರೆಗೂ ಕಳಿಸ್ಬಿಟ್ಟು ಐದು ಜನ ಮನೆ ಬಾಗಿಲ ಹತ್ರ ಬಂದಿಟ್ಟಿದ್ದೀರಿ.
ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಯಾರು ಗೆಲ್ಲಬೇಕು, ಯಾರು ಸೋಲ್ಬೇಕು?
ಬಹಳ ಪ್ರಾಮಾಣಿಕವಾಗಿ trivikram ಇರ್ಬೋದು, ಮಂಜು ಅವ್ರು ಇರ್ಬೋದು, ಎಲ್ಲರೂ ಅಷ್ಟೇ, hanumantha ಅವ್ರು ಇರ್ಬೋದು, ಎಲ್ಲರೂ ಆಡ್ಕೊಂಡ್ ಬರ್ತಾ ಇದ್ದಾರೆ. ತುಂಬ ಪ್ರತಿ ಆರು ಜನ ಚೆನ್ನಾಗಿ ಆಡ್ಕೊಂಡ್ ಬರ್ತಾರೆ, ಅಷ್ಟು ಜನ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ. ಈ ವಾರ ಮನೆಯಿಂದ ಆಚೆ ಹೋಗ್ಬೇಕು, ಈ ವಾರ ಮನೆಯಾಳ ಕೆಲಸ ಮಾಡೋದು ಇವರು, ಈತನ ದಯವಿಟ್ಟು ಮನೆಯಿಂದ ಆಚೆ ಕಳಿಸಿ. ಹಾಂ, ಈಗ ಐದು ನಿಮಿಷದಿಂದ ತಪ್ಕೊಂಡಿಲ್ಲ ಅನ್ನೋ, ನಾನು ನಿನ್ನ ಜೊತೆ ತಪ್ಕೊಂಡು ಆಡಕ್ಕೆ ಬಂದಿಲ್ಲಪ್ಪ. ಎಂಟು ಗಂಟೆಗೆ ಕಲರ್ಸ್ ಕನ್ನಡ ಕನ್ನಡಿಗರು ಆಗ್ತಾರೆ, ಅವರ ನಂಬಿಕೆಗೆ ಮೋಸ ಆಗ್ಬಾರ್ದು ಅಂತ ಬಂದು ನಾನು ನೀನು ಹೊಂದಾಣಿಕೆ ಮಾಡ್ಕೊಂಡ್ರೆ ಮೋಸ ಐತೆ. ಇದು ಫ್ರೆಂಡ್ಶಿಪ್ಪಲ್ಲಿ ಆಡ್ಕೊಂಡು ತಪ್ಕೊಂಡು ಹೋಗೋಕ್ಕೆ ಜೊತೆಲಿ ಮನೆಗೆ ಹೋದಾಗ ಬೇಕಾದ್ರೆ ದಿಗ್ಗಜರು ಸಿನಿಮಾ ಜೊತೆಲಿ ಹೆಗ್ಲು ಹಾಕೊಂಡು ನೋಡೋಣ.
ಈ ಫಿನಾಲೆಯೇ ನಾನು ಬಿಗ್ ಬಾಸ್ ನಡ್ಸ್ಕೊಡುವಂಥ ಕೊನೆಯ ಫಿನಾಲೆ ಆಗಿರುತ್ತೆ.
ಒಬ್ಬ ಪ್ರತಿಷ್ಠಿತ ನಟ, ನಾನು ಹುಚ್ಚರ ಶೋ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೂ ಆ ಹುಚ್ಚ ಅನ್ನೋ ಸಿನಿಮಾಯಿಂದ ಸೂಪರ್ ಸ್ಟಾರ್ ಆದವರು. ಹುಚ್ಚ ಅನ್ನೋ cinema one seventy five days ಆಯಿತು. ಸಿನಿಮಾದಲ್ಲಿ ಒಂದು ಅಭಿನಯ ಆಗಿರುತ್ತೆ, ಒಂದು ರಿಯಾಲಿಟಿ ಶೋಲಿ ಅದು ಹುಚ್ಚರ ಪ್ರೋಗ್ರಾಮ್ ಅಂದಾಗ ಆ ಶೋ ನಾನು ಹೋಸ್ಟ್ ಮಾಡ್ಬೇಕಂತ ಆ ವ್ಯಕ್ತಿ ಮನ್ಸಿಗೆ ಎಷ್ಟು ನೋವಾಗಿರ್ಬೇಕು, ನಾವು ಅರ್ಥ ಮಾಡ್ಕೋಬೇಕು. ನಿಮಗೆ ವಿಷಯ ಗೊತ್ತಾ, ಪ್ರತಿ ಸೀಸನ್ ಪ್ರತಿ ವೀಕ್ ಡೇನ ನಾನು ಒಬ್ಬ ಸಾಮಾನ್ಯವಾಗಿ ಅಭಿಮಾನಿ ಥರ ಅಥವಾ ಇನ್ಯಾವುದಲ್ಲ ಒಬ್ಬ ಒಳ್ಳೆ ವೀಕ್ಷಕ. ಸೊ ಬಿಗ್ ಬಾಸ್ನ ಮೊದಲ ವೀಕ್ಷಕ ಯಾರು ಗೊತ್ತಾ? ನಾನೇ.
ನಿಮ್ಮ ಪ್ರಕಾರ ಸೀಸನ್ ಲೆವೆನ್ ಅಲ್ಲಿ ಯಾರು ಗೆಲ್ಲಬೇಕು?
ಸುದೀಪ್ ಸರ್ ಕೈ ಹಿಡ್ಕೊಂಡು ಯಾರ್ದು ಮ್ಯಾಕ್ ಕೆತ್ತಾರೋ ಅವರೇ ಗೆಲ್ಲಬೇಕು, ಅವರೇ ಗೆಲ್ತಾರೆ.
ನಾಮಿನೇಷನ್ ಇರೋ ಕಂಟೆಸ್ಟೆಂಟ್ಸ್ ಆಕ್ಟಿವಿಟಿ ರೂಮಿಗೆ ಬರಬೇಕಾಗತ್ತೆ. ಅದರಲ್ಲಿ ಒಬ್ಬರು ಈ ಮನೆಗೆ ವಾಪಸ್ ಬರಲ್ಲ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್. ವೀಕ್ಷಕರೇ, Bigg Boss season eleven grand ಫಿನಾಲೆಗೆ ಇನ್ನೇನು ಕೌಂಟ್ಡೌನ್ ಶುರುವಾಗಿದೆ. ಇನ್ನೊಂದು ವಾರ ಅಷ್ಟೇ ಬಾಕಿ ಇದೆ, ಒಂದು ವಾರ ಕೂಡ ಇಲ್ಲ, ಇನ್ನು ನಾಲ್ಕೈದು ದಿನ ಅಷ್ಟೇ ಬಾಕಿ ಇದೆ. ಯಾರು ಗೆಲ್ಬೋದು, ಯಾರು ರನ್ನರ್ ಅಪ್ ಆಗ್ಬೋದು, ಯಾರು ವಿನ್ನರ್ ಅಪ್ ಆಗ್ಬೋದು, ಯಾರು ಮೂರನೇ ಸ್ಥಾನ ಪಡಿಬೋದು, ನಾಲ್ಕನೇ ಕ್ರಮಾಂಕದಲ್ಲಿ ಯಾರು ಬರ್ಬೋದು, ಈ ಥರದ ಒಂದಷ್ಟು ಸಾಕಷ್ಟು ಲೆಕ್ಕಾಚಾರಗಳು ನೋಡುಗರ ಬಿಗ್ ಬಾಸ್ ಪ್ರೇಮಿಗಳ ಮನದಲ್ಲಿ ಅಥವಾ ಮೈಂಡಲ್ಲಿ ಉತ್ಪತ್ತಿ ಆಗ್ತಾ ಇರ್ತಕ್ಕಂಥದ್ದು. ಬಿಗ್ ಬಾಸ್ ಕತೆ ಗ್ಯಾರಂಟಿ ನ್ಯೂಸ್ ಜೊತೆ ಎನ್ ನಂಬರ್ ಆಫ್ ಪ್ರೋಗ್ರಾಮ್ಸ್ ನಾವು ಈಗಲಾಗಲೇ ಈಗಾಗಲೇ ಮಾಡಿದ್ದೀವಿ. ಅಂದರೆ ಆಡಿಯನ್ಸಿಂದ ಕೂಡ ನಾವು ಒಂದಷ್ಟು ರೆಸ್ಪಾನ್ಸನ್ನು ಪಡ್ಕೊಂಡಿದ್ದೀವಿ, ಯಾರು ಗೆಲ್ಲಬೇಕು ನಿಮ್ಮ ಪ್ರಕಾರ ಈ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಅಂತಕ್ಕಂಥ ಇದನ್ನು ಮಾಡಿದ್ವಿ ನಾವು ಸಾಕಷ್ಟು. ಆದರೆ ಈಗ ಬಿಗ್ ಬಾಸ್ ಸೀಸನ್ ನಾಲ್ಕರ ವಿನ್ನರ್ ನಮ್ಮ ಜೊತೆಗಿದ್ದಾರೆ. ನಾವು ಒಳ್ಳೆ ಹುಡುಗ ಪ್ರಥಮ್ ಏನೇನೋ ಹೇಳ್ತೀವಿ ಅವ್ರಿಗೆ, ಅವ್ರು ಇವತ್ತಿಗೂ ಕೂಡ ಇಷ್ಟು ವರ್ಷ ಆಯ್ತಾ ಅಂತ ನಾನೇ ಅವ್ರನ್ನ ಕೇಳ್ತಾ ಇದ್ದೆ. ಅಷ್ಟು ವರ್ಷ ಆದರೂ ಕೂಡ ಇವತ್ತಿಗೂ ಬಿಗ್ ಬಾಸ್ ಅಂದಿದ ತಕ್ಷಣ ಪ್ರಥಮ್ ಅವ್ರು ನೆನಪಾಗ್ತಾರೆ. ಅಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟಂತಹ ಕಂಟೆಸ್ಟೆಂಟ್ ಅಂತಂದರೆ ಬೇರೆ ಯಾರನ್ನೂ ಹೋಲ್ಸ್ಕೊಳ್ಳೋಕ್ಕಾಗಲ್ಲ. ಆ ಥರದ ಒಬ್ಬ ಅಪ್ರತಿಮ ಕಲಾವಿದ, man of multi talent. So ಅವ್ರ ಪ್ರಕಾರ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಯಾರು ಗೆಲ್ಲಬೇಕು, ಯಾರು ಸೋಲ್ಬೇಕು, ಯಾಕೆ ಗೆಲ್ಲಬೇಕು, ಯಾಕೆ ಗೆಲ್ಲಬಾರ್ದು ಅನ್ನೋದನ್ನು ಕೇಳೋಣ. ಪ್ರಥಮ್ ಅವರೇ, ನನಗೆ ತುಂಬ ಜಾಸ್ತಿ ಎಳೆಯೋಕೆ ಹೋಗಲ್ಲ, ತುಂಬ ನೇರ ನೇರ ಪ್ರಶ್ನೆಗಳು ಕೇಳ್ತೀನಿ. ನಿಮ್ಮ ಪ್ರಕಾರ ಸೀಸನ್ ಲೆವೆನಲ್ಲಿ ಯಾರು ಗೆಲ್ಲಬೇಕು?
ಸುದೀಪ್ ಸರ್ ಕೈ ಹಿಡ್ಕೊಂಡು ಯಾರ್ದು ಮ್ಯಾಕ್ ಕೆತ್ತಾರೋ ಅವರೇ ಗೆಲ್ಲಬೇಕು, ಅವರೇ ಗೆಲ್ತಾರೆ. ಯಾಕೆ ಈ ಮಾತು ಹೇಳಿದೆ ಅಂತ ಹೇಳಿದ್ರೆ, ಇಲ್ಲ ಅಲ್ಲ ಅಲ್ಲ ಯಾಕೆಂದರೆ ಫಿನಾಲೆ ಬಗ್ಗೆ ಒಂದು ಕಾತರತೆ ಅನ್ನೋದಿರಬೇಕು.
ಎಂಥ ಅದ್ಭುತ ಮಾತು ಹೇಳ್ತೀರಾ ಅಂದರೆ ನೀವು ಅಫ್ಕೋರ್ಸ್ ಹಂಗೆ ಮಾಡೋದಲ್ವಾ ಪ್ರತಿ ಇಯರನ್ನು?
ನೀವು ಯಾವುದೇ ಒಂದು ಸಿನಿಮಾ ಟಿಕೆಟ್ ತಗೊಂಡು ನೋಡ್ತಿರ್ತೀರ ಅನ್ಕೊಳ್ಳಿ, ಸಿನಿಮಾ ನಡೀತಾ ಇದ್ದಾಗಲೇ ಪಕ್ಕದಲ್ಲಿ ಕೂತ್ಕೊಂಡು ಆ ನೆಕ್ಸ್ಟಿಗೆ ಒಂದು ಫೈಟ್ ಐತೆ ನೋಡು, ಏ ಈಗ ಒಂದು ಡೇಟ್ ಬರ್ತಾನೆ ನೋಡು, ಹೀರೋಯಿನ್ ತಪ್ಕತ್ತಾನ ಅವನು ಅಂತ ಹೇಳ್ದಟ್ಕೆ ನೀವು ಇದು ಯಾವ ನಾನು ಒಡೆದು ಓಡಿಸೋ ನಾಚಿಕೆ ಅಂತ ಹೇಳ್ತಾರೆ. ಹೌದೋ ಅಲ್ವೋ? ಖಂಡಿತ ತಾನೆ. ಕ್ಲೈಮ್ಯಾಕ್ಸ್ಗೆ ಒಂದು ಕ್ಯೂರಿಯಾಸಿಟಿ ಇರಬೇಕು, ಆ ಕ್ಯೂರಿಯಾಸಿಟಿ ಇರಲಿ, ನೋಡಲಿ. ಇನ್ನು ನನ್ನ ನೀವು ಕೇಳಿದ ನೆಕ್ಸ್ಟ್ ಪ್ರಶ್ನೆ ಯಾರು, ನಿಮ್ಗೆ ಯಾರು ಇಷ್ಟ ಅಂತ. ನನಗೆ ಯಾರು ಇಷ್ಟ, ನಾನು ವೈಯಕ್ತಿಕವಾಗಿ ಅವ್ರಿಗೆ ಓಟ್ ಹಾಕ್ತೀನಿ. ಪಬ್ಲಿಕಲ್ಲಿ ಹೇಳಿ ಯಾಕದನ್ನ ಹೇಳಲ್ಲ ಅಂದರೆ ಒಂದೇ ಕಾರಣ, ಈಗ ಫೇವರಿಸಮ್ ಮಾಡ ಇದು ಚೆನ್ನಾಗಿ ಆಡ್ತಾ ಇದ್ದಾರೆ ಬಹಳ ಪ್ರಾಮಾಣಿಕವಾಗಿ. trivikram ಇರ್ಬೋದು, ಅಥವಾ ಬ ಇವರು ಅವ್ರ ಹೆಸರೇನು ಮಂಜು ಅವ್ರು ಇರ್ಬೋದು, ಎಲ್ಲರೂ ಅಷ್ಟೇ, hanumantha ಅವ್ರು ಇರ್ಬೋದು, ಎಲ್ಲರೂ ಆಡ್ಕೊಂಡ್ ಬರ್ತಾ ಇದ್ದಾರೆ. ತುಂಬ ಪ್ರತಿ ಆರು ಜನ ಚೆನ್ನಾಗಿ ಆಡ್ಕೊಂಡ್ ಬರ್ತಾರೆ, ಅಷ್ಟು ಜನ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ. ಸೊ ಹಿಂಗಿದ್ದಾಗ ಏನಾಗುತ್ತೆ, ನಾನೀಗ ಯಾರ್ದೋ ಒಬ್ರದ್ದು ಹೆಸರು ಹೇಳಿದೆ ಅಂತ ಅಂದ್ಕೊಳ್ಳಿ, ಅದೇನಾಗುತ್ತೆ, ನಾವು ಒಪಿನಿಯನ್ ಬಿಲ್ಡ್ ಮಾಡ್ದಂಗತ್ತೆ. ಈಗ ನನ್ನ ಇಷ್ಟನ ಜನರ ಮೇಲೆ ಹೇರಬಾರ್ದು, ನನಗೆ ಯಾವುದೇ ರೈಟ್ಸ್ ಇಲ್ಲ ಜನರ ಮೇಲೆ ಏಯ್ ಇಂಥವ್ರು ಓಟ್ ಹಾಕು ಅಂತ ಹೇಳಿ. ನನಗಿಷ್ಟನ ನಾನು ಯಾವುದೋ ಗ್ರೂಪಲ್ಲಿ ಹಾಕ್ಕೊಳ್ತೀನಿ, ನನಗೆ ಯಾವುದೋ ಗ್ರೂಪ್ ನನಗಿಷ್ಟ ನಾನು ವೋಟ್ ಮಾಡ್ತೀನಿ. ಸೊ ಜನರ ಮೇಲೆ ಭಾವನೆಗಳಿಗೆ ನಾವು ಹೇರ್ದಂಗೆ ಆಗುತ್ತೆ, ಅವ್ರ ಒಪಿನಿಯನ್ ಮೇಲೆ ನಾವು ಪ್ರಹಾರ ಮಾಡ್ದಂಗೆ ಆಗುತ್ತೆ. ಈಗ ಯಾವುದೋ ಒಂದು ಸಿನಿಮಾ ರಿಲೇಟೆಡ್ ಇರುತ್ತೆ ಅನ್ಕೊಳ್ಳಿ, ಇವ್ರದ್ದೊಂದು ಬೈಟ್ ಸೌಂಡ್ರದ್ದು ವಿಶ್ ಅಂತ ಆಗುತ್ತೆ. ಸೊ ಆರು ಜನಕ್ಕೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ.
ಆ್ಯಕ್ಚುಲಿ ಬಿಗ್ ಬಾಸ್ ಅಂತಕ್ಕಂಥದ್ದು ವ್ಯಕ್ತಿತ್ವಗಳ ಆಟ, ಅದು ಈಗ ವ್ಯಕ್ತಿಗಳ ಆಟ ಆಗಿ ಪರಿಣಮಿಸ್ಬಿಟ್ಟಿದೆ ಅಂತಕ್ಕಂಥದ್ದು ಒಂದಷ್ಟು ಜನರ ಮಾತಾಗಿರ್ತಕ್ಕಂಥದ್ದು.
ನಿಜ ನೇರವಾಗಿ ಹೇಳ್ತೀನಿ, ನಮ್ಮ ಸೀಸನ್ಲೆಲ್ಲ ಪ್ರಾಮಾಣಿಕವಾಗಿ ಹೇಳ್ತೀವಿ ಕೇಳಿ, ಜನನ ಮನ್ಸನ್ನ ಗೆದ್ದು ನಾವು ಸರ್ ನನಗೆ ತುಂಬ ಹೆಮ್ಮೆ. ನೀವು ಕೇಳಿದ್ರಿ ಇಷ್ಟು ಸೀಸನ್ ಆದರೂ ಜನ ನಿಮ್ಮನ್ನ ಯಾಕೆ ನೆನ್ಸ್ಕೋತಾರೆ ಅಂತ ಫಸ್ಟ್ ಕೇಳಿದ್ರಲ್ಲ, ಆ ಪ್ರಶ್ನೆಗೆ ಒಂದು ಉತ್ತರ ಹೇಳ್ತೀನಿ. ನಮ್ಮ ಸೀಸನ್ಗೆ ಜನ ಕೈಯಿಂದ ಓಟ್ ಹಾಕೋರು ಸರ್. ಒಂದು ಓಟ್ಗೆ ಮೂರು ರೂಪಾಯಿ ಇತ್ತು, ಫೈನಲ್ಸ್ಗೆ ಆರು ರೂಪಾಯಿ ಇತ್ತು. ಏ ಪ್ರಥಮ್ ಗೆಲ್ಸಕ್ಕೆ ಆರು ರೂಪಾಯಿ ಕೊಟ್ಟು ಹಾಕು ಅಂತ ಇನ್ನೂರು ರೂಪಾಯಿ ಗಂಡ ಪಾಪ ಮಡಗ್ಬಿಟ್ಟು ಹೋಗಿರ್ತಾನೆ ಅವ್ನ ಫೋನ್ಲಿ, ಮಡಗ್ಬಿಟ್ಟು ಹೋಗಿರೋ ಟುಪುಕನ್ ಹೆಂಡತಿ ಎತ್ಕೊಂಡು ಟುಪುಕನ್ ಒತ್ತು ಬಿಡೋದು, ಪಿ ಆರ್ ಟಿ ಎಚ್ ಅಂತ ಹೊಡೆದ್ಬಿಟ್ಟು ಹಾಕ್ಬಿಡೋರಂತೆ. ಗಂಡ ಬೆಳಗ್ಗೆ ಎದ್ದ ತಕ್ಷಣ ಒಂದು ಫೋನ್ ಹೊಡೆದ್ರೆ ಕಾಲ್ ಹೋಯ್ತಲ್ಲ, please please re recharge your account ಅಂತ, ನಿಮ್ಮದ್ರಲ್ಲಿ ಬ್ಯಾಲೆನ್ಸ್ ಇಲ್ಲ ಅನ್ಬತ್ತೆ. ಆಗ ಇದಾಗ್ತಿರಲ್ಲ, ತ್ರೀ ನೈಂಟಿ ಇದು ಈ ಪ್ಲಾನ್ ಇರ್ತಲ್ಲ, ಆ ಥರದ್ದಿರಲ್ಲ, ಮಂತ್ಲಿ ಅನ್ಲಿಮಿಟೆಡ್ ಪ್ಲಾನ್ ಇರಲ್ಲ. ಸೊ ಅಟ್ಲೀಸ್ಟ್ ಒಂದು ಎಸ್ ಎಮ್ ಎಸ್ ಮಾಡೋಣ ಹೋಯ್ತಿರ್ಲ್ವಂತೆ. ಹಂಗೆ ಸಿಗ್ತವ್ರಲ್ಲ ಸರ್, ನನ್ನ ಹೆಂಡತಿ ನಿಮ್ಗೆ ಓಟ್ ಹಾಕ್ಬಿಟ್ರು ಸರ್, ಎಲ್ಲ ಓಟ್ ಹಾಕ್ತೆ. ಸೊ ಅದು ಪ್ರಾಮಾಣಿಕವಾದ ಅಭಿಮಾನ ಗಳಿಸ್ತಂಥವ್ರು. ಅದಕ್ಕೆ ಈ ಫೇಸ್ನ ಜನ ಮರೆಯಲ್ಲ. ಕೈಯಿಂದ ಓಟ್ ಹಾಕಿದ್ದಾರೆ ಸರ್. ನಮ್ಮ ಸೀಸನ್ಲಿ ಇದ್ದವ್ರಲ್ಲ ಚಿನ್ನ. ಎಲ್ಲರೂ ಯಾಕೆ ಸ್ಪೆಷಲ್ ಅಂದರೆ ಇವತ್ತಿಗೂ ಒಬ್ಬರು ಸಿಕ್ಕಿದಾಗ ಗೌರವಿಸ್ಕೊಳ್ತೀವಿ ನಾವು, ಅಷ್ಟು ಪ್ರೀತಿ ಅಭಿಮಾನ ಇವತ್ತಿಗೂ ನಮಗಿದೆ. ಸೊ ಈಗ ಏನಾಗ್ತಾ ಇದೆ ಅಂದರೆ ಆ ಶೋ ಮುಗಿದ ತಕ್ಷಣ ರನ್ನರು ವಿನ್ನರು ಮುಖನೇ ನೋಡದೇ ಇರೋಷ್ಟು ಒಂದು ರೇಂಜ್ಗೆ ಬೆಂಕಿ ದಗದಗಾನ ಅಷ್ಟು, ಓ ಮೈ ಗಾಡ್. ಇವೆಲ್ಲ ನೋಡಿದಾಗ ನಮ್ಮ ಸೀಸನ್ಸ್ ನಂಬರ್ ಒನ್ ಸರ್. ಯಾರೇ ಹೇಳಿ ಸರ್, ವೈಯಕ್ತಿಕ ಸರ್ ವೈಯಕ್ತಿಕವಾಗಿ ಇದನ್ನು ತುಂಬ ಅಹಂಕಾರ ಹೆಮ್ಮೆಯಿಂದ ಹೇಳ್ತೀನಿ ಸರ್. ಸುದೀಪ್ ಸರ್ ತಂದೆ ಬಂದು ನನ್ನ ಸೀಸನ್ ಫಿನಾಲೆ ನೋಡಿದ್ದಾರೆ ಸರ್. ಅದಕ್ಕಿಂತ ಇನ್ನೇನು ಸರ್ ಬೇಕು? ಯೂಶ್ವಲಿ ಬರಂಗೇ ಇಲ್ಲ ಅದು. ನನಗಿದು ನನಗೆ ಇಂಟರ್ನಲ್ ಬಂದ ಮಾಹಿತಿ ಏನಂದರೆ ಹಂಗೆ ಬರೋಂಗಿಲ್ಲ, ಅಟ್ಲೀಸ್ಟ್ ನೀವು ಬಂದು ನೋಡ್ಕೊಂಡ್ರೆ ಒಪಿನಿಯನ್ ಬಿಲ್ಡ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿದ್ರಂತೆ ಸುದೀಪ್ ಸರ್. ಆಗ ಅವ್ರ ತಂದೆ ಹೇಳಿದ್ದು, ವೋಟಿಂಗ್ ಎಲ್ಲ ಮುಗ್ದೋಗಿರ್ತಲ್ಲ ಫಿನಾಲೆಗೆ, ನಾನು ಒಬ್ಬ ಪ್ರಾಮಾಣಿಕ ವೀಕ್ಷಕನಾಗಿ ನನಗೆ ಖುಷಿ ಎಲ್ಲಿ ಸಿಗುತ್ತೋ ಅಲ್ಲಿ ಬಂದು ನಾನು ಫಿನಾಲೆ ಬಂದು ನೋಡ್ತೀನಿ ಅಂತ ಅವ್ರ ತಂದೆ ಬಂದು ನಂಗೆ ಆಶೀರ್ವಾದ ಮಾಡಿದ್ದಾರೆ ಸರ್, ಸುದೀಪ್ ಸರ್ ತಂದೆ. ನನ್ನ ಸೀಸನ್ ಬಿಟ್ಟು ಇನ್ಯಾವ ಸೀಸನ್ಗೂ ಅವ್ರು ಬಂದಿಲ್ಲ. ನಾನು ತುಂಬ ಹೆಮ್ಮೆ ಇದೆ, ಪ್ರೀತಿ ಇದೆ, ಗೌರವ ಇದೆ, ಅಭಿಮಾನ ಇದೆ.
ಅಷ್ಟೇ ಅಹಂಕಾರ ಇದೆ ಸರ್. ಅದು ಒಂಥರ ಹೆಂಗೆ ಅಂದರೆ ಒಂಥರ ಪ್ರಾಮಾಣಿಕವಾದ ಹೆಮ್ಮೆ ಅದು. ಸೊ ಇದು ನನಗೆ ಸುದೀಪ್ ಸರ್ ತಂದೆ ನಂಗೆ ಕೊಟ್ಟಿದ್ದಾರೆ. ನಾವು ತೀರಾ ಪ್ರಾಮಾಣಿಕವಾಗಿ ತುಂಬ ಆಪ್ತರಾಗಿ ನಾವು ತೋರಿಸ್ಕೊಳ್ಳೋದು, ಸುದೀಪ್ ಸರ್ಗೆ ತುಂಬ ಆಪ್ತ ಅಂತ ತೋರಿಸ್, ಇದು ಯಾವುದೂ ಇಲ್ಲ ಸರ್, ಮನಸ್ಸಿನಲ್ಲಿದೆ ಸರ್. ಅವ್ರ ತಾಯಿ ಜೊತೆ ಮೆಮೊರಬಲ್ ಫೋಟೋ ನನಗಿದೆ. ಸೊ ಇಷ್ಟೆಲ್ಲ ಮೆಮೊರೀಸ್ ನನಗೆ ಅವ್ರ ಜೊತೆಗಿದೆ, ಸಾಕು. ಅವ್ರು ಒಳ್ಳೆ ಶೋ ಮಾಡ್ತಾ ಇದ್ದಾರೆ, ಅವ್ರು ಒಳ್ಳೇದಾಗಲಿ.
ಎಸ್ ಪ್ರಥಮ್ ಅವರೇ, ಈಗ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಕಂಟೆಸ್ಟೆಂಟ್ಸ್ ಇದ್ದಾರೆ ಅಂತಂದಾಗ, ಎಸ್ಪೆಷಲಿ ಅವರು ಫಿನಾಲೆವರೆಗೂ ಬಂದಿದ್ದಾರೆ ಅಂತಂದಾಗ ನೂರು ದಿನಗಳ ಜರ್ನಿ ಅಷ್ಟು ಈಸಿ ಆಗಿರಲ್ಲ. ಯಾಕಂದರೆ ಎಲ್ಲರ ಜೊತೆ ಮಾನಸಿಕವಾಗಿ ದೈಹಿಕವಾಗಿ ಗುದ್ದಾಡ್ಕೊಂಡು ಅಲ್ಲಿವರೆಗೂ ಬರ್ತಕ್ಕಂಥದ್ದು ಆ ಪ್ರೆಷರಲ್ಲಿ ಅಷ್ಟು ಈಸಿ ಟಾಸ್ಕ್ ಅಲ್ಲ. ಆದರೂ ಸಹ ಒಂದು ಆರು ಜನ ಈಗ ಫಿನಾಲೆವರೆಗೂ ಬಂದಿದ್ದಾರೆ. ಇದರಲ್ಲಿ ಈಗ ಫಿನಾಲೆಗೆ ಬರ್ತಾ ಇದ್ದಂಗೆ ಅವ್ರ ಬಗ್ಗೆ ಒಂದಷ್ಟು ಪಾಸಿಟಿವ್ ಆಗಿ ಕ್ಯಾಂಪೇನ್ ಮಾಡೋದು ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ, ನೆಗೆಟಿವ್ ಆಗಿ ಕ್ಯಾಂಪೇನ್ಸ್ ಮಾಡೋದು ಇರುತ್ತೆ. ಆ ನಿಟ್ಟಿನಲ್ಲಿ ಈಗ ಪಾಪ ರಜತ್ ಅವ್ರದ್ದು ಯಾವುದೋ ಒಂದು ಹಳೆ ಫೋಟೋನ ಇಟ್ಕೊಂಡು ಯಾರೋ ಒಬ್ರು ಬ್ಲ್ಯಾಕ್ ಮೇಲ್ ಮಾಡಿದ್ರಂತೆ.
ಹೌದಾ?
ಹೌದು, ಅವ್ರದ್ದೇನೋ ಹಳೆ ಗರ್ಲ್ ಫ್ರೆಂಡ್ ಜೊತೆ ಇರೋದನ್ನೇನೋ ಖಾಸಗಿ ಫೋಟೋನ ಇಟ್ಕೊಂಡು ಯಾರೋ ಒಬ್ರು ಟ್ರೋಲರ್ ಏನೋ ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತಕ್ಕಂಥದ್ದು ಈಗ ಸದ್ ಸದ್ಯ ಹರಿದಾಡ್ತಾ ಇರ್ತಕ್ಕಂಥ ಸುದ್ದಿ.
ನನಗದು ಗೊತ್ತಿಲ್ಲ ಸರ್. ಸರ್, ಆ ಪ್ರಶ್ನೆಗೆ ನಾನು ಒಂದೇ ಒಂದು ಹೇಳೋದು, ಆ ಪ್ರಶ್ನೆಗೆ ನಾನು ಉತ್ತರಿಸಲ್ಲ ಸರ್.
ಓಕೆ,
ಯಾಕೆ ಅಂತ ಹೇಳಿದಾಗ ಅದು ತೀರಾ ಖಾಸಗಿ ವಿಚಾರ ಆಗಿರುತ್ತೆ. ಬಂದಾಗ ಅವ್ರು ಇನ್ನೊಂದು ಸಲ ಇವ್ರ್ಯಾರು ಅದು ಹೇಳೋಕ್ಕೆ, ಅವ್ರ್ಯಾರು ಇದು ಹೇಳೋಕ್ಕೆ, ಇನ್ಯಾರೋ ಬಂದು ಹೇಳೋಕ್ಕೆ ನಾನು ಫ್ರೀಯಾಗಿ ಅವಕಾಶ ಮಾಡಿಕೊಡೋದು ಬೇಡ. ಆರು ಜನಕ್ಕೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಆ ಪ್ರಶ್ನೆ ಒಂದು ಬಿಟ್ಟು ಇನ್ಯಾವುದೇ ಪ್ರಶ್ನೆ ಕೇಳಿ ಸರ್. ಯಾಕೆಂದರೆ
ಆಯ್ತು ಆಯ್ತು. ಈಗ ಮತ್ತೊಬ್ಬ ಕಂಟೆಸ್ಟೆಂಟ್ ಬಗ್ಗೆ ಕೇಳ್ತೀನಿ. ಅಲ್ಲಿ ಮೋಕ್ಷಿತಾ ಅವರು ಇದ್ದಾರೆ. ಮೋಕ್ಷಿತಾ ಅವರು ಮಕ್ಕಳ ಕಳ್ಳಿ ಅಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರಾಲ್ ಆಗ್ತಾ ಇತ್ತು. ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ನೀವು ನೀವು ಹೆಂಗೆ ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ಈಗ ಹೇಳ್ತೀನಿ.
ಯಾಕಂದ್ರೆ ಅವರು ಕೇಸ್ ಖುಲಾಸೆ ಆಗಿದೆ ಲಾಂಗ್ ಬ್ಯಾಕ್.
ಈಗ ನೀವು ಫಸ್ಟ್ ಹೆಂಗೆ ಅಂದರೆ ಬೆರಳು ಗಟ್ಟರ್ ಮಾಡಿದ್ರಿ, ಆ ಅಣ್ಣ ಬೆರಳು ನಂಗೆ ಏನು ಮಾಡಿಬಿಡಿ ಸರಿ ಪ್ರಥಮ್ ನೆಕ್ಸ್ಟ್ ಕೈನೇ ಕತ್ತರಿಸ್ತೀನಿ ಅಂತ ಬಂದವ್ರು ನೀವು. <laughs> ಹೆಂಗೆ ಅಂದರೆ ಅದು ಬಿಡ್ತೀನಿ ನೆಕ್ಸ್ಟ್ ಹಿಡ್ಕತ್ತೀನಿ ಅಂತ. ನೈಸ್. ಈ ಪ್ರಶ್ನೆಗಾರು ಉತ್ತರ ಕೊಡ್ತೀನಿ ನಾನಂದ್ರೆ ಅದೊಂದು ಪ್ರಶ್ನೆ ಬಿಟ್ಟು ಬೇರೆ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಅಂತ. ಎಸ್, ಬಹುಶಃ ನಾನು ಕೂಡ ವಿಚಾರಿಸ್ದೆ, ನಂಗೆ ಅದು ಗಮನಕ್ಕೆ ಬಂದಾಗ ಬಹಳ ನೋವಾಯಿತು. ಆದರೆ ಇವತ್ತು ಆಕೆ ಅದೆಲ್ಲ ನೋಡಿ ಬಂದಮೇಲೆ ಅವ್ರ ತಮ್ಮ, ಅವ್ರ ಮಗ ಒಬ್ಬ ಹ್ಯಾಂಡಿಕ್ಯಾಪ್ಟ್, ಒಬ್ಬ ಹ್ಯಾಂಡಿಕ್ಯಾಪ್ಟ್ ಅಂದರೆ ನಾವು ಅವ್ರನ್ನ ಏನು ಹೇಳ್ತೀವಿ ಅಂದರೆ ವಿಕಲಚೇತನರು ಅಂತ ಹೇಳಬೇಕು. ಅವ್ರ ಬಗ್ಗೆ ಒಂದು ಕನಸು ಇಟ್ಕೊಂಡು ಆಕೆ ಏನೋ ಮಾಡ್ತಾ ಇದ್ದಾರೆ. ಯಾವುದೋ ಗಳಿಗೆಲ್ಲ ಸರ್ ಡಿಗ್ ಮಾಡ್ತಾ ಹೋಗ್ತೀವಿ ಅಂದರೆ ಪ್ರತಿಯೊಬ್ಬರ ಹಿಂದೆ ನೂರು ಇತಿಹಾಸ ಇರುತ್ತೆ ಸರ್. ನಾನು ಎಷ್ಟು ಕೆಟ್ಟವನಾಗಿರ್ತೀನಿ, ಇನ್ಯಾರೋ ಇನ್ನೆಷ್ಟು. ನೀವೆಲ್ಲ ತುಂಬ ದೊಡ್ಡ ಸ್ಟಾರ್ ಪೊಲಿಟಿಷಿಯನ್ ಸ್ಟಾರ್ಸ್ ಅನ್ನು ನೋಡ್ತಿರಲ್ಲ, ಅವ್ರ ಇತಿಹಾಸ ತಿರುಗಿ ನೋಡಿದ್ರೆ ಮುಖ ಎತ್ಕೊಂಡು ನೋಡೋಕೆ ಆಗದೇ ಇರೋಷ್ಟು ಭಯಂಕರ ಘೋರ್ಗಳೆಲ್ಲ ಇರುತ್ತೆ. ಸೊ ಹಂಗೆಲ್ಲ ಇದ್ದಾಗ ಆಕೆಗೊಂದು ಅವಕಾಶ ಕೊಡಬೇಕು, ಒಂದು ಜನ ಎಲ್ಲ ನಿರ್ಧಾರ ಮಾಡಿ ಫೈನಲ್ಸ್ ಕಳಿಸಿದ್ದಾರೆ ಅಂದರೆ ಆಟದ ವೈಖರಿ ಇಷ್ಟ ಆಗಿದೆ, ಅವ್ರು ತಿದ್ಕೊಂಡಿದ್ದಾರೆ ಕೂಡ. ಆ್ಯಂಡ್ ಅದಲ್ಲದೆ ಬಹಳಷ್ಟು ವಿಚಾರದಲ್ಲಿ ಇದ್ದಾರೆ ಅಂದಾಗ ನನಗೆ ಆಕೆ ಮೋಕ್ಷಿತ ಪರಿಚಯ ಇಲ್ಲ, ಆಕೆಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಯಾಕೆಂದರೆ ತುಂಬ ಮಿತಭಾಷೆಯಾಗಿ ಮಾತಾಡ್ಕೊಂಡು ಬಂದಿದ್ದಾರೆ. ಯಾರನ್ನೂ ಒಂದೆರಡು ಸಲ ಅವರು ಧನರಾಜ್ ಕಿರ್ಚಾಡಿದ್ ಬಿಟ್ಟರೆ ಬಹುಶಃ ನನಗೆ ಇನ್ನೆಲ್ಲೋ ಅವರು ತುಂಬ ಜಾಸ್ತಿ ಮಾತಾಡ್ತಾರೆ ಅಂತ ಅನ್ಸಲ್ಲ. ಆಕೆ ಆ ಹುಡುಗಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಯಾಕೆಂದರೆ ಸರ್ ನಾವು ಫಸ್ಟು ನಾನು ಪರ್ಫೆಕ್ಟ್ ಆಗಿದ್ದರೆ ಇನ್ನೊಬ್ಬರು ಬೆರಳು ತೋರಿಸಿ ಏಯ್ ನೀನು ಅದು ಕಣೋ ಅಂತ ಹೇಳಬೇಕು. ನನ್ನಲ್ಲೇ ನೂರು ತೂತಿದೆ ಸರ್, ನಾನು ಹೆಂಗೆ ಸರ್ ಆಕೆ ಬಗ್ಗೆ ಹೇಳಿ?
ಇಲ್ಲ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.